Mehabooba ಅಂದಿದ ತಕ್ಷಣ ನನಗೆ Mehabooba is a very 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 emotional journey. ನನಗೆ Mehabooba ಅಂದಿದ ತಕ್ಷಣ ಅದ್ರ ಬಗ್ಗೆ ಮಾತಾಡೋ ಅಂದ್ರೆ ಕಣ್ಣಲ್ಲಿ ನೀರು ಹಾಕೊಂಡ್ಬಿಡ್ತೀನಿ ನಾನು. ಅಂತ ಒಂದು ಆ ಕತೆ ಆ ಥರ ಇದೆ, Mehabooba ಸುತ್ತಮುತ್ತಲಿನ ವಾತಾವರಣ ಆ ಥರ ಇದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. That is so special for me. First ಇಂಥದ್ದೊಂದು Anoop sir, thank you sir. First of all ನಾನು ಅನೂಪ್ ಸರ್ ಫಸ್ಟ್ ಕೂತು ಮಾತಾಡಿದಾಗ ನನಗೆ ಬೇಸಿಕಲಿ ನಾನು ಮಾತಾಡುವಾಗ ಜನ ಕೇಳಿಸ್ಕೊಂತಾರೆ ಅಂತ ಗೊತ್ತು, ಅಥವಾ ಏನೋ ಒಂದು ವಿಚಾರದ ಬಗ್ಗೆ ಮಾತಾಡ್ತಾನೆ ಅಂತಂದಾಗ ನಾವು ಸಿನಿಮಾ ಮಾಡಿದಾಗಲೂ ಅಂಥದ್ದೇ ಒಂದು ವಿಚಾರನ ಜನರಿಗೆ ತಲುಪಿಸ್ಬೇಕು ಅನ್ನೋದು ವಾಸ್ ಅ ಬೇಸಿಕ್ ಅಜೆಂಡಾ ನಮಗೆ. ಸುಮಾರು ಒಂದು 200 ಸಿನಿಮಾಗಳು ಬಂದರೂ ಕೊನೆಗೆ ಒಂದು 10-15 ಸಿನಿಮಾಗಳು ಮಾತ್ರ ಹೆಸರು ಮಾಡಿರುತ್ತೆ ಅನ್ನೋದೊಂದು ಫ್ಯಾಕ್ಟ್ ಇದು ಇಂಡಸ್ಟ್ರಿಯಲ್ಲಿರೋಂಥದ್ದು. ಸೊ ನಮ್ಮ ಫಸ್ಟ್ ಇಂಟೆನ್ಷನ್ ವಾಸ್ 10ರಿಂದ 15 ಸಿನಿಮಾಗಳಲ್ಲಿ Mehabooba ಒಂದು ಸಿನಿಮಾ ಆಗಬೇಕು ಅನ್ನೋಂಥದ್ದನ್ನ ಮೇಜರ್ ಇಂಟೆನ್ಷನ್ ಇಟ್ಕೊಂಡು ಈ ಒಂದು ಸಿನಿಮಾ ಮಾಡಬೇಕು ಅಂತ ನಾವು ಸ್ಟ್ರಾಂಗ್ ಆಗಿ ಡಿಸೈಡ್ ಆದ್ವಿ. ಸೊ ಈ ಜರ್ನಿಯಲ್ಲಿ ಸಾಕಷ್ಟು ಎಂಜಾಯ್ ಮಾಡಿದೀವಿ, ಸಾಕಷ್ಟು ಎಮೋಷನ್ ಫೀಲ್ ಆಗಿದ್ವಿ, ಸಿಕ್ಕಾಪಟ್ಟೆ ಖುಷಿ ತಂದು ಕೊಟ್ಟಂತ cinema Mehabooba. And the major reason for this press meet is ನನ್ನ ಬರ್ಡೇ ಅಂತಲ್ಲ. Actually the major reason for this cinema is ಈ ಸಿನಿಮಾದ ಶೂಟಿಂಗ್ ಕಂಪ್ಲೀಟ್ ಆಗಿದೆ ಅನ್ನೋ ಒಂದು ವಿಚಾರನ ಹೇಳೋಣ ಅಂತ ಅನ್ಕೊಂಡು ಒಂದು ಪ್ರೆಸ್ ಮೀಟ್ ಮಾಡೋಣ ಅನ್ಕೊಂಡ್ವಿ. ಸೊ ಅದು ಜನವರಿ 4ಕ್ಕೆ ಮಾಡೋಣ. ಎರಡೂ ಕೆಲಸನೂ ಆಗತ್ತೆ. ನನ್ನೊಂದು ಬರ್ಡೇ ನಿಮ್ಮೆಲ್ಲರ ಜೊತೆ ಪತ್ರಿಕಾ ಮಾಧ್ಯಮದ ಜೊತೆಗೆ ಹಂಚ್ಕೊಳ್ಳೋಕ್ಕೆ ನನಗೆ ಅದೊಂದು ಖುಷಿ. ನಮ್ಮ ಸಿನಿಮಾದ ಶೂಟಿಂಗ್ ಮುಗಿದಿದೆ ಅನ್ನೋ ವಿಚಾರನ ಹಂಚ್ಕೋಬೇಕು ಅನ್ನೋ ಕಾರಣ the major intention of this press meet. So ಈ ಸಿನಿಮಾನ ಫೆಬ್ರವರಿಯಲ್ಲಿ ಆದಷ್ಟು ಬೇಗ ತಮ್ಮ ಮುಂದೆ ತರುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ, ಹಾರೈಕೆ, ಪ್ರೋತ್ಸಾಹ ನಮ್ಮ ಮೇಲೆ ಇರಬೇಕು. ಯಾಕಂದ್ರೆ ನಾನು I am not intentionally wanted to be a producer. ನಾವು ವ್ಯವಸಾಯ ಮಾಡ್ಕೊಂಡು ಅಗ್ರಿಕಲ್ಚರ್ ಅನ್ನ ಮೇಜರ್ ಇಂಟೆನ್ಷನ್ ಆಗಿ ಇಟ್ಕೊಂಡು ಬಂದಿದ್ದು ನಾನು. I was agri enterprising ಆಗಿ ಒಂದು ವ್ಯವಸಾಯ ಮಾಡ್ಕೊಂಡು ವ್ಯವಸಾಯದಿಂದ ಅಗ್ರಿ ಬಿಸ್ನೆಸ್ಗಳನ್ನ ಸ್ಟಾರ್ಟ್ ಮಾಡ್ಕೊಂಡು ಬರ್ತಾ ಬಿಗ್ ಬಾಸ್ ಅನ್ನೋ ಒಂದು ವೇದಿಕೆಗೆ ಒಂದು ಅವಕಾಶ ಸಿಕ್ತು. ಆ ವೇದಿಕೆಯಲ್ಲಿ ಗೆದ್ದ ನಂತರ ಒಂದು ಸಿನಿಮಾ ನೆಕ್ಸ್ಟ್ ಏನು ಮಾಡ್ತೀರಾ ಅಂತ ಪ್ರಶ್ನೆಗೆ ಉತ್ತರ Mehabooba ಆಗಿತ್ತು. ಸೊ ಈ ಉತ್ತರ, ಈ ಒಂದು ಆನ್ಸರ್ ಫೆಬ್ರವರಿಲಿ ನಿಮ್ಮ ಮುಂದೆ ತರ್ತಾ ಇದ್ವಿ. ದಯವಿಟ್ಟು ಪ್ರೋತ್ಸಾಹಿಸಿ, ಸಪೋರ್ಟ್ ಮಾಡಿ ಕೇಳ್ಕೊಂತೀನಿ. Thank you. Jai Hind, Jai Karnataka, Jai Mehabooba.
ಡೈರೆಕ್ಟ್ರೆ, ಈ ಕತೆಗೆ ಶಶಿ ಸರಿ ಅಂತ ಅನ್ಸಿದ್ ಯಾತಕ್ಕೆ, ಹೇಗೆ ಸೆಲೆಕ್ಟ್ ಆಯ್ತು?
ಸರ್, ಆ್ಯಕ್ಚುಲಿ ಒಂದು ಹೊಸ ಫೇಸ್ ಬೇಕು ಅಂತ ಹುಡುಕ್ತಾ ಇದ್ದೆ. ಅಂದರೆ ಯಾರೋ ಒಬ್ರು ಲಾಂಚ್ ಆಗೋ ಥರ ಬೇಕು ಅಂತ. ಸೊ ಅದೇ ಟೈಮ್ಗೆ ನನಗೆ ಶಶಿ ಅವರು ಮೀಟ್ ಆಗ್ತಾರೆ. ಅಂದರೆ ನಮ್ಮ ರಘುಶಾಸ್ತ್ರಿ ಏನಿದೆ ಡೈರೆಕ್ಟರು, ಅವ್ರು ನನಗೆ ಇಂಟ್ರೊಡ್ಯೂಸ್ ಮಾಡಿಸ್ತಾರೆ. ಮಾಡಿದ ತಕ್ಷಣ ನನಗೆ ಇವ್ರ ಫೇಸ್ ಮ್ಯಾಚ್ ಆಗುತ್ತೆ ಕ್ಯಾರೆಕ್ಟರ್ಗೆ ಅಂತ ಹಂಗೆ ಇಮಿಡಿಯೇಟಾಗಿ ಅವ್ರ ಕತೆ ಹೇಳಿದೆ, ಸರ್ ಈ ಥರ ಇದೆ ಲೈನ್ ಮಾಡೋಣ ಅಂತ. ಸೊ ಹಾಗಾಗಿ ಓಕೆ ಆಯ್ತು ಸರ್.
ಅವ್ರು ಪ್ರೊಡ್ಯೂಸರ್ ಆಗಿದೆ ಈಗ. ಅದು ಫಸ್ಟ್ ಹೀರೋ ಆಗಿ ಮಾತ್ರ ಇದ್ರಲ್ಲ, ಬೇರೆ ಯಾರೋ ಪ್ರೊಡ್ಯೂಸರ್ ಇದ್ರು ಅನ್ಸುತ್ತಲ್ಲ?
ಸರ್, ಇತ್ತು. ಬಟ್ ಇವರು ಅಂದರೆ ಫಸ್ಟಿಂದಲೂ ಇವರು ಪ್ಲ್ಯಾನಿಂಗಲ್ಲೇ ಇದ್ದರು, ಮಾಡಬೇಕು ಅಂತಲೇ ಪ್ಲ್ಯಾನಿಂಗಲ್ಲಿ ಇದ್ವಿ. ಸೊ ನಾವು ಎಲ್ಲ ಪ್ಲಾನಿಂಗ್ ಮಾಡಿಕೊಂಡು ಶೂಟ್ ಎಲ್ಲ ಹೋಗಿ ಮಾಡೋಷ್ಟ್ರ ಜೊತೆಗೆ ಇದ್ದಾರೆ ಅವರು, ಜರ್ನಿಲೇ ಇದ್ರು. ಸೊ ಇವಾಗ ಕಂಪ್ಲೀಟ್ ಆಗಿ ಅವರೇ ಪ್ರೊಡ್ಯೂಸರ್ ಆಗಿ ಇದಾಗಿದ್ದಾರೆ ಸರ್.
ಸೊ ನೀವು ಆ ಥರ ಫೇಸ್ ಹುಡುಕ್ತಾ ಇದ್ದೀರಾ?
ಸರ್, ಒಂದು ನನಗೆ ಆನ್ ಸ್ಕ್ರೀನ್ ಒಂಚೂರು ಇನೋಸೆನ್ಸ್ ಬರುವಂಥ ಒಂದು ಫೇಸ್ ಬೇಕಿತ್ತು.
ಪ್ರೊಡ್ಯೂಸರ್ ಆಗುವಂಥ?
ಇಲ್ಲ ಇಲ್ಲ ಸರ್, ಆ ಥರ ಇರಲಿಲ್ಲ, ಆ ಥರ ಇರಲಿಲ್ಲ.
ಸ್ಟಾರ್ಟಿಂಗ್ ಲಾಂಚ್ ಆದಾಗೂ ನಾವು ಪ್ರೊಡ್ಯೂಸರ್ ಆಗಿದ್ವಿ. So the Balaji Motion Pictures and Bhairaveshwara ಅಂತಿತ್ತು. ಸೊ ಈಗ Balaji Motion Picture has taken over ಅಂತ ಹೇಳ್ತೀನಿ ಅಷ್ಟೇ. ನಾವು ಅಚಾನಕ್ ಆಗಿ ಆಗಿದ್ದಲ್ಲ. So we were in the day one ಅಂತ ಹೇಳ್ತೀನಿ.
ಸೊ ಎಷ್ಟು ದಿನಗಳ ದೀರ್ಘ ಪ್ರಯಾಣ?
ಸರ್, it's ಅಗೋ ನಾವು ಸುಮಾರು ಒಂದು 3 ವರ್ಷದ ಪ್ರಯಾಣ ಅಂತ ಅನ್ಕೋಬೋದು, 2ರಿಂದ 3 ವರ್ಷ ಅಂತ ಅನ್ಕೋಬೋದು. ಬಟ್ ಕೋವಿಡ್ ಆಸ್ ಎಲ್ಲ ಮಾಧ್ಯಮ, ಎಲ್ಲ ಥರದ ಇಂಡಸ್ಟ್ರಿಯನ್ನು ಕೋವಿಡ್ ಶಟ್ ಮಾಡಿತ್ತು. ಸುಮಾರು ಒಂದು 2 ವರ್ಷ ಕೋವಿಡಲ್ಲಿ ನಾವೆಲ್ಲರೂ ತುತ್ತಾಗಿದ್ವಿ. ಸೊ ಆ ಕಾರಣಕ್ಕೆ ಒಂದು ಡಿಲೇ ಆಯಿತು. ಬಿಟ್ಟರೆ we are cinema is ready and we are coming in February.